ನಮಸ್ಕಾರ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಂತ್ರಾಲಯದ ರಾಘವೇಂದ್ರ ಸ್ವಾಮಿ ಸನ್ನಿಧಿಯಲ್ಲಿ ಹೋದಾಗ, ದೇವಸ್ಥಾನಕ್ಕೆ ಹೋದಾಗ ನಿಮಗೆ ಅಂದುಕೊಂಡಂಥ ಕೆಲಸಗಳು ನೆರವೇರಬೇಕಪ್ಪ ಅಂತಂದರೆ, ಇಷ್ಟಾರ್ಥಗಳು, ಮನಸ್ಸಂಕಲ್ಪ ಸಿದ್ಧಿಗಳು ಆಗಬೇಕಪ್ಪ ಅಂತಂದರೆ, ಇಷ್ಟಾರ್ಥ ಸಿದ್ಧಿ ಆಗಬೇಕಪ್ಪ ಅಂತಂದರೆ ನೀವು ಅಲ್ಲಿ ಈ ಒಂದು ಸಣ್ಣ ಹರಕೆ ಹೊತ್ಕೊಳ್ಳಿ. ಕೆಂಪು ಕಲ್ಸಕ್ಕರೆಯಿಂದ ತುಲಾಭಾರ ಮಾಡಿಸಿ ದೇವಸ್ಥಾನಕ್ಕೆ ಪ್ರಸಾದ ರೂಪವಾಗಿ ಹಂಚಿ ಅಂತ ನಾನು ರಾಯರೇ ನಾನು ನಿಮಗೆ ಹರಕೆ ಹೊತ್ಕೊತಿದ್ದೀನಿ ಅಂತಂದ್ಬಿಟ್ಟು ಸನ್ನಿಧಿಯಲ್ಲಿ ಸಣ್ಣ ಒಂದು ಹರಕೆ ಹೊತ್ಕೊಳ್ಳಿ. ಖಂಡಿತವಾಗ್ಲೂ ಅಂದುಕೊಂಡಂಥ ಕೆಲಸಗಳು, ಇಷ್ಟಾರ್ಥಗಳು ಮತ್ತು ಮನಸ್ಸಂಕಲ್ಪ ಸಿದ್ಧಿಗಳು ಖಂಡಿತವಾಗ್ಲೂ ಹಾಗೇ ಆಗುತ್ತೆ. ರಾಯರ ಪವಾಡನೇ ಅಂಥದ್ದು. ಅರ್ಥ ಆಯ್ತಾ? ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ. ಅದು ಗುರುವಾರ ಪುಷ್ಯ ನಕ್ಷತ್ರ ಬಂದ ಬಂದಾಗ ಹೋಗಿ ದರ್ಶನ ಮಾಡಿ ಈ ರೀತಿ ಹರಕೆ ಹೊತ್ಕೊಳ್ಳಿ. ರಾಯರ ಪವಾಡನೇ ಪವಾಡ.